ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ನಿಮಗೆ ಇವತ್ತು ಒಂದು ಒಳ್ಳೆ ರೆಸಿಪಿ ತೊಗೊಂಡು ಬಂದಿದ್ದೀನಿ ಫ್ರೆಂಡ್ಸ್. ಇದು ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನೀವು ಮನೆಯಲ್ಲಿ ಮಾಡ್ಕೊಂಡಿದ್ದೀರಾ, ನೋಡಿದ್ದೀರಾ ಫ್ರೆಂಡ್ಸ್. ಇದನ್ನು ತುಂಬಾ ರುಚಿಯಾಗಿರ್ತತೆ. ಇದು ಏನಪ್ಪ ಅಂತಂದರೆ ಇದು ಮಜ್ಜಿಗೆ ಮೆಣಸಿನ್ಕಾಯಿ ಅಂತ ಫ್ರೆಂಡ್ಸ್. ಮಜ್ಜಿಗೆ ಮೆಣಸಿನ್ಕಾಯಿ ಅಂತ ನಾನು ಹೊಲದಲ್ಲೇ ಗಿಡದಲ್ಲೇ ಬಿಡಿಸ್ಕೊಂಡು ಬಂದಿರೋವು ಇವು ಫ್ರೆಂಡ್ಸ್. ಇದು ಒಂದು ಕೆ ಜಿ ಅಷ್ಟು ತೊಗೊಂಡು ಬಂದಿದ್ದೆ. ಇದ್ರಾಗೆ ಒಂದು ಸ್ವಲ್ಪ ಮಿರ್ಚಿ ಮಾಡಿ ಇದ್ದೆ, ಅದಕ್ಕಾಗಿ ಒಂದು ಮುಕ್ಕಾಲು ಕೆ ಜಿ ಇರ್ಬೋದು ಇವು. ಇದು ನೋಡಿ ಫ್ರೆಂಡ್ಸ್, ಇದನ್ನು ಎಲ್ಲ ಶುಚಿಯಾಗಿ ನೀರೊಳಗೆ ತೊಳೆದ್ಬಿಟ್ಟು ಮತ್ತೆ ಒರೆಸ್ಬಿಟ್ಟು ಇಟ್ಕೊಳ್ಬೇಕು. ಮತ್ತು ಇದನ್ನು ಸೆಂಟ್ರಿನ ಮಧ್ಯ ಸೀಳಬೇಕು ಫ್ರೆಂಡ್ಸ್. ಸೀಳಿ ಆದಮೇಲೆ ಒಬ್ಬೊಬ್ಬರು ಹೆಂಗೆ ಮಾಡ್ತಾರಂದರೆ ಜೀರಿಗೆ ಅದು ಅದ್ರೊಳಗೆ ತುಂಬ ತುಂಬಿ ಅಷ್ಟೇ ಒಣಗಾಕ್ತಾರೆ. ನಾನು ಆ ರೀತಿ ಮಾಡೋದಿಲ್ಲ ಫ್ರೆಂಡ್ಸ್. ನಾನು ಯಾವ ರೀತಿ ಮಾಡಿದ್ದೀನಿ ಅಂದರೆ ಹೇಳ್ತೀನಿ ನೋಡ್ರಿ ಫ್ರೆಂಡ್ಸ್. ಇದು ಜೀರಿಗೆ ತೊಗೊಂಡಿದ್ನಾ, ಜೀರಿಗೆ ಅದಕ್ಕೆ ಬೇಕಾಗಷ್ಟು ನಾಲ್ಕು table spoon five table spoon ತೊಗೊಂಡೆ ಫ್ರೆಂಡ್ಸ್. ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಅರಳುಪ್ಪು ಈ ರೀತಿ ಬಳಸ್ತೀನಿ. ವೈಟ್ ಅಂದರೆ ಅದು ಕೆಮಿಕಲ್ ಯುಕ್ತವಾಗಿರುತ್ತೆ, ಅದಕ್ಕೆ ನಾನು ಬ್ರೌನ್ ಕಲರ್ ಸಾಲ್ಟ್ ಇರುತ್ತಲ್ಲ ಅದನ್ನು ಉಪಯೋಗಿಸ್ತೀನಿ ಫ್ರೆಂಡ್ಸ್. ಇದು ಮೆಣಸಿನ್ಕಾಯಿ, ಅದು ತೀರಾ ಖಾರನೂ ಇರಲ್ಲ, ತೀರಾ ಇದು ಸಪ್ಪೆನೂ ಇರಲ್ಲ. ಮೆಣಸಿನ್ಕಾಯಿ ಮೀಡಿಯಮ್ ಮೀಡಿಯಮ್ ಖಾರ ಇರುತ್ತೆ. ಇದು ತುಂಬಾ ರುಚಿ ಟೇಸ್ಟ್ ಇರುತ್ತೆ. ಇದನ್ನು ಮಧ್ಯಕ್ಕೆ ಸೀಳೊಯ್ದ್ಬಿಟ್ಟು ಈ ಮತ್ತೆ ಮಜ್ಜಿಗೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಮಂದ ನಾವು ಮಜ್ಜಿಗೆ ತೊಗೊಳ್ಬೇಕು. ಅದನ್ನು ಇದನ್ನು ಇದನ್ನು ಉಪ್ಪು ಇದನ್ನು ಮಿಕ್ಸಿ ಒಳಗೆ ಹಾಕ್ಬಿಟ್ಟಿದ್ದೀನಿ. ಮಿಕ್ಸಿ ಒಳಗೆ ಹಾಕ್ಬಿಟ್ಟು ಪೌಡ್ರ್ ಮಾಡಿಬಿಟ್ಟು ಇದೇನು ಮಜ್ಜಿಗೆ ಇರ್ತಾವ ಅದ್ರೊಳಗೆ ಹಾಕಿ ಮಿಕ್ಸ್ ಮಾಡಿಬಿಡ್ತೀನಿ. ಮಿಕ್ಸ್ ಮಾಡಿಬಿಟ್ಟು ಒಂದು ಟೇಬಲ್ ಸ್ಪೂನಷ್ಟು ನಾನು ಸಾಂಬಾರು ಪೌಡ್ರನ್ನು ಬೆರೆಸ್ಬೇಕು. ನಾನು ಹಾಕಿದ್ದೀನಿ ಟೇಸ್ಟ್ ಬರುತ್ತಂತ. ಇದು ಇದ್ರೊಳಗೆ ಹಾಕಿ ನೆನೆ ಹಾಕಿದ್ದೀನಿ. ನೆನಿಬೇಕು ನೈಟೆಲ್ಲ. ನೆನ್ ಚೆನ್ನಾಗಿ ನೆಂದರೆ ಒಂದೆರಡು ದಿನನೂ ನೆನಿಕ್ಬೋದು, ಇದು ಚೆನ್ನಾಗಿರ್ತತೆ. ಇದ್ರ ಅಂಶ ಎಲ್ಲ ಮಜ್ಜಿಗೆದು ಮಂದ ಬಂದು ಬಂದು ಹೀರ್ಕೊಳ್ಬೇಕು ಅದೆಲ್ಲ ಅಲ್ಲಿವರೆಗೂ ನೆನೆ ಹಾಕ್ಬೇಕು. ನಾನು ಎರಡು ದಿನ ಮೂರು ದಿನ ನೆನೆಸಿಡ್ತೀನಿ ಫ್ರೆಂಡ್ಸ್. ನೆನೆಸಿಟ್ಟಾದಮೇಲೆ ಬಿಸಿಲಲ್ಲಿ ಚೆನ್ನಾಗೆ ಬಾಡಿಸ್ಬೇಕು, ಒಣಗಿಸ್ಬೇಕು. ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಧೂಳು ದುಮ್ಮು ಏನೋ ಬೀಳ್ದಂಗೆ ನೋಡ್ಕೊಳ್ಬೇಕು ಫ್ರೆಂಡ್ಸ್. ಸ್ವಲ್ಪ ನೆರಳಲ್ಲೇ ಬಾಡಿಸ್ಬಿಟ್ಟು ಆಮೇಲೆ ಬಿಸಿಲಿಗೆ ಹಾಕ್ಬೇಕು. ಎಲ್ಲಂದರೆ ತ್ಯಾವ ಇರುತ್ತೆ, ತೇವ ಇರುತ್ತಲ್ಲ, ಎಲ್ಲ ದೂ ಡಸ್ಟ್ ಎಲ್ಲ ಅದ್ರೊಳಗೆ ಸೇರ್ಕೊಂಡು ಬಿಡುತ್ತೆ. ಅದಕ್ಕೋಸ್ಕರ ನಾನು ಮನೆಯಲ್ಲೇ ಲೈಟಿನ ಬೆಳಕಲ್ಲಿ ನೆರಳಲ್ಲೇ ಒಣಗಿಸ್ಬಿಟ್ಟು ಅದು ಡಸ್ಟ್ ಏನು ಬೀಳಲ್ಲ. ಆಮೇಲೆ ಅದ್ರ ಮೇಲೆ ಒಂದು ತಿಳು ಬಟ್ಟೆ ವೇಲ್ ಟೈಪ್ ಇರುತ್ತಲ್ಲ ಅದನ್ನು ಹಾಕಿ ಮೇಲೆ ಒದ್ದಿಸ್ಬಿಡ್ತೀನಿ. ಕೆಳಗೆ ಹರಡಿರ್ತೀನಲ್ಲ, ಕೆಳಗಂದರೆ ನೆಲದ ಮೇಲಲ್ಲ, ಬೇರೆ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ಕಾಟನ್ ಬಟ್ಟೆ ಮೇಲೆ ಹಾಕಿ ಮೇಲೆ ಒಂದು ವೇಲ್ ಒದ್ದಿಸ್ಬಿಡ್ತೀನಿ. ಚೆನ್ನಾಗಿ ಒಣಗಿದ ಆದಮೇಲೆ ನಾವು ಊಟಕ್ಕೆ ಯಾವಾಗ ಊಟ ಮಾಡ್ತಿರ್ತೀವೋ ಆವಾಗ ಎರಡು ಎಣ್ಣೆಲೆಲ್ಲ ಕರಿಬೋದು. ಹಂಗೆ ಎಣ್ಣೆ ಒಂದು ಸ್ವಲ್ಪ ಹಾಕಿ ಹಿಂಗೆ ಫ್ರೈ ಟೈಪ್ ಮಾಡ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರ್ತದೆ ಫ್ರೆಂಡ್ಸ್. ಇದೇ ರೀತಿ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್, ಶುಚಿ ರುಚಿ ಚೆನ್ನಾಗಿರುತ್ತೆ, ಆರೋಗ್ಯಗಿರುತ್ತೆ ಫ್ರೆಂಡ್ಸ್. ನಾನು ಇದೇ ಥರನೇ ಮಾಡ್ತೀನಿ. ಮಜ್ಜಿಗೆ ಮೆಣಸಿನ್ಕಾಯಿ ಅಂತ ಫ್ರೆಂಡ್ಸ್ ಇದ್ರ ಹೆಸರು. Thank you, bye friends. Share ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿದೆ ನೋಡಿ ಫ್ರೆಂಡ್ಸ್. The please friends like ಕೊಡಿ. ನಿಮ್ಮ ಲೈಕ್ ಒಂದು ಲೈಕಿಗೋಸ್ಕರ ನಾನು ಎಷ್ಟೊಂದು ಕಷ್ಟಪಡ್ತೀನಿ. ನಿಮ್ಮ ಒಂದು ಲೈಕ್ ಅತ್ಯಮೂಲ್ಯವಾದ ಲೈಕ್ ಆಗಿರುತ್ತೆ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ. Thank you friends, bye. ಒಳ್ಳೊಳ್ಳೆ ರೆಸಿಪಿಯೊಂದಿಗೆ ಬರ್ತೀನಿ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.